Collection, commission, corruption ಇವು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ದುರಾಡಳಿತದ ಸಿದ್ಧ ಸೂತ್ರಗಳು. ಕೆಲಸ ಆಗ್ಬೇಕು ಅಂದ್ರೆ ಕಮಿಷನ್ ಕೊಡಬೇಕು, ಗುತ್ತಿಗೆದಾರರಿಗೆ ಅನುದಾನ ಬಿಡುಗಡೆ ಆಗ್ಬೇಕು ಅಂದ್ರೆ ಕಲೆಕ್ಷನ್ ಮಾಡಬೇಕು, bar licence renewal, transfer, name change ಆಗ್ಬೇಕು ಅಂದ್ರೆ ಕರಪ್ಷನ್ ಮಾಡಲೇಬೇಕು. ಸದ್ಯ ಭ್ರಷ್ಟಾಚಾರದ ನಶೆಯನ್ನ ನೆತ್ತಿಗೆ ಏರಿಸಿಕೊಂಡಿರುವ ಇಲಾಖೆ. ಈ ಭ್ರಷ್ಟಾಚಾರದ ಕಿಂಗ್ ಪಿನ್ ಬೇರೆ ಯಾರು ಅಲ್ಲ, ಅದು ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಮತ್ತು ಅವರ ಪುತ್ರ ಆರ್ ವಿನಯ್ ತಿಮ್ಮಾಪುರ.
ಹೋಗ್ಬೋದು ಅದು ಕಂಪನಿ ಆಗ್ತದೆ. ಅದಕ್ಕೆ ನೀವು ಹೈಕೋರ್ಟ್ ಇರೋದು ಯಾಕೆ?
ಮದ್ಯದ ಅಂಗಡಿಯ ಹೆಸರು ಬದಲಾವಣೆ ಮಾಡಬೇಕು ಅಂದ್ರೂ ಐದರಿಂದ ಹತ್ತು ಲಕ್ಷ ರೂಪಾಯಿ ಲಂಚ ಕೊಡಬೇಕಿದೆ. ಅಬಕಾರಿ ಇಲಾಖೆಯ ಲಂಚಾವತಾರದ ಹತ್ತಾರು ಆಡಿಯೋಗಳು ಹೊರಬಿದ್ದಿವೆ. ಅಬಕಾರಿ ಡಿಸಿ ಲಂಚ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ. ಆದರೂ ಬಂಡಗೇಡಿ ಸಚಿವ ಆರ್ ಬಿ ತಿಮ್ಮಾಪುರ ರಾಜೀನಾಮೆ ನೀಡದೆ ಕಳ್ಳಾಟ ಆಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಇವರ ಬೆನ್ನಿಗೆ ನಿಂತಿರುವ ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರ. ಹೀಗಾಗಿ ಭ್ರಷ್ಟಾಚಾರ ಇಂದಿಗೂ ರಾಜಾರೋಷವಾಗಿಯೇ ನಡೀತಾ ಇದೆ. ಕಾಂಗ್ರೆಸ್ ಸರ್ಕಾರದ ಲಂಚದ ದರಪಟ್ಟಿ: CL-7 ಲೈಸೆನ್ಸ್ಗೆ ಒಂದು ಪಾಯಿಂಟ್ ಎರಡು ಐದು ಕೋಟಿ, ಒಟ್ಟು ಸಾವಿರದ ಇನ್ನೂರ ಇಪ್ಪತ್ತೈದು ಕೋಟಿ ವಸೂಲಿ. CL-2 ಲೈಸೆನ್ಸ್ಗೆ ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿ, ಒಟ್ಟು ಒಂಬೈನೂರ ಇಪ್ಪತ್ತೈದು ಕೋಟಿ ರು ವಸೂಲಿ. ಮಿನಿ ಬ್ರೇವರಿ ಲೈಸೆನ್ಸ್ಗೆ ಎರಡೂವರೆ ಕೋಟಿ. ಅಬಕಾರಿ ಅಧಿಕಾರಿಗಳ ವರ್ಗಾವಣೆಗೆ ಇಪ್ಪತ್ತೈದು ಲಕ್ಷ ರೂನಿಂದ ಒಂದು ಕೋಟಿವರೆಗೆ. ಒಟ್ಟಾರೆಯಾಗಿ ಕೇವಲ ಲೈಸೆನ್ಸ್ ಹೆಸರಿನಲ್ಲೇ ಎರಡೂವರೆ ಸಾವಿರ ಕೋಟಿ ರೂಪಾಯಿ ಲೂಟಿ ಮಾಡಲಾಗಿದೆ. ಇವತ್ತು ಅಬಕಾರಿ ಇಲಾಖೆಯಲ್ಲಿ ಸಾವಿರಾರು ಕೋಟಿ ಲೂಟಿ ಹೊಡೆದ ದುಡ್ಡಿನಲ್ಲಿ ಆರ್ಬಿ ಶುಗರ್ಸ್ ಲಿಮಿಟೆಡ್ ಹೆಸರಿನಲ್ಲಿ ಸಕ್ಕರೆ ಕಾರ್ಖಾನೆ ತೆರೆದಿದ್ದಾರೆ.
ನನಗೊಂದೇ ಒಂದು ಉಳಿದಿದೆ, ನಾನು ಎಲ್ಲ ಆಸ್ತಿ ಮಾಡ್ಕೊಂಡಿದ್ದೆ. ಈ ಅಂಗಿ ಕಾಂತ ಈ ಜೀವ ಒಂದು ಉಳಿದಿದೆ. ನನ್ನ ಜೊತೆ ನನ್ನ ಹೆಂಡತಿ ಎರಡು ಮಕ್ಕಳು ಬಂದಿದೆ. ಹಾಲು ಬೀಳ್ತೀನಿ, ಒಂದು ಸಲ ಅವಕಾಶ. ನನ್ನ ಹತ್ರ ಏನು ಉಳಿದಿಲ್ಲ. ನನ್ಗೊಂದು ಸಲ ಅವಕಾಶ, ನಿಮ್ಮ ಸೇವಾ ಮಾಡಕ್ಕೆ ಒಂದು ಸಲ ಅವಕಾಶ.
ಚುನಾವಣೆಗೂ ಮುನ್ನ ಬರಿಗೈ ಫಕೀರನಾಗಿದ್ದ ಸಚಿವ ಆರ್ ಬಿ ತಿಮ್ಮಾಪುರ ಇಂದು ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಸುನಕಲ್ ಮತ್ತು ಉಪ್ಪೇರಿ ಗ್ರಾಮಗಳ ವ್ಯಾಪ್ತಿಯಲ್ಲಿ ಆರ್ಬಿ ಶುಗರ್ಸ್ ಕಾರ್ಖಾನೆ ಓಪನ್ ಮಾಡಿದ್ದಾರೆ. ಅದು ಸಚಿವರಾದ ಮೇಲೆ ಅನ್ನೋದು ವಿಶೇಷ. ಅಲ್ಲದೆ ಈ ಕಂಪನಿಗೆ ಆರ್ ಬಿ ತಿಮ್ಮಾಪುರ ಅವರೇ ನಿರ್ದೇಶಕರಾಗಿದ್ದಾರೆ. ಅವರ ಕುಟುಂಬದ ಸದಸ್ಯರಾದ ಹನುಮಂತ ಬಾಲಪ್ಪ ತಿಮ್ಮಾಪುರ ಮತ್ತು ವಿನಯ್ ರಾಮಪ್ಪ ತಿಮ್ಮಾಪುರ ಕೂಡ ನಿರ್ದೇಶಕರಾಗಿದ್ದಾರೆ. ಕೋಟಿ ಕೋಟಿ ಲಂಚದ ಹಣದಲ್ಲಿ ಕಂಪನಿ ಸ್ಥಾಪನೆಯಾಗಿರುವುದು ಅಕ್ರಮವಾಗಿ. ಈ ಕಾರ್ಖಾನೆ ನಿರ್ಮಾಣಕ್ಕಾಗಿ ಸರ್ಕಾರಿ ಮತ್ತು ಅರಣ್ಯ ಭೂಮಿಯನ್ನ ಒತ್ತುವರಿ ಮಾಡಿಕೊಳ್ಳಲಾಗಿದೆ ಎಂದು ರೈತರು ಮತ್ತು ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ದಾರೆ. ಇಷ್ಟೆಲ್ಲ ಆರೋಪಗಳಿದ್ದರೂ ನಾನು ಸತ್ಯ ಹರಿಶ್ಚಂದ್ರ, ನಾನೇಕೆ ರಾಜೀನಾಮೆ ನೀಡಬೇಕು ಎನ್ನುತ್ತಿರುವ ಸಚಿವ ಆರ್ ಬಿ ತಿಮ್ಮಾಪುರ ಅವರು ಸಿದ್ದರಾಮಯ್ಯನಂತೆ ತಮಗೆ ತಾವೇ ಕ್ಲೀನ್ ಚಿಟ್ ಕೊಟ್ಟುಕೊಳ್ತಾ ಇದ್ದಾರೆ. ಹೀಗಾಗಿ ಬಿಜೆಪಿ ಸಚಿವ ಆರ್ ಬಿ ತಿಮ್ಮಾಪುರ ರಾಜೀನಾಮೆ ನೀಡಲೇಬೇಕು ಅಂತ ಒತ್ತಾಯಿಸಿ ಸದನದಲ್ಲಿ ಅಹೋರಾತ್ರಿ ಧರಣಿ ನಡೆಸಿದೆ. ಆದರೂ ಸಚಿವ ತಿಮ್ಮಾಪುರ ರಾಜೀನಾಮೆ ನೀಡದೆ ಬಂಡತನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಸಂಪುಟದಿಂದ ವಜಾ ಮಾಡಬೇಕಾದ ಸಿದ್ದರಾಮಯ್ಯನವರೇ ಮೌನಕ್ಕೆ ಶರಣಾಗಿರೋದು ನೋಡಿದರೆ ಅವರ ಮೂಗಿನ ಕೆಳಗೆ ಈ ಭ್ರಷ್ಟಾಚಾರ ನಡೆದಿದೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ.
ನೋಡಿ ಬಿಡ್ತೀನಿ ಗುರುಸ್ವಾಮಿ ಅಂತಾರೆ, ಬಿಟ್ರೆ ಯಾವುದೇ ಕ್ರಮ ಆಗಿಲ್ಲ. ಅವರು ಕೂಡ ಮೊದಲಿನ ಖಡಕ್ ಸಿ ಎಂ ಆಗಿ ಉಳಿದಿಲ್ಲ. ಸ್ನೇಹಿತರು, ಇವತ್ತು ಬೆಳಗ್ಗೆ ಪೇಪರ್ ನೋಡಿದೆ, ನಾನು ಅಸಹಾಯಕ ಅಲ್ಲ ಅಂತ ಹೇಳ್ತಾವ್ರೆ. ನಿಮ್ ಸ್ನೇಹಿತ ಸರ್, ಬಹಳ ವರ್ಷದ ಸ್ನೇಹಿತ, ನಿಮ್ಮೂರೋನು, ನೀವು ನಮ್ಮೂರೋನಲ್ಲ ಅಂದ್ಬಿಟ್ರಿ, ಅವ್ನು ನಮ್ಮೂರೋನು ಅಂತ ಹೇಳ್ತಾರೆ.
ಪಂಚಾಯತಿ ಪಕ್ಕದವನು, ನಾನ್ ತಾಲೂಕಾ ಬೋರ್ಡ್ ಮೆಂಬರ್ ಆಗಿದ್ದಾಗ ಅವನ್ ಚೇರ್ಮನ್ ಆಗಿದ್ದ, ಅವನು ಈಗ ಅಧ್ಯಕ್ಷ.
ಸಿದ್ದರಾಮಯ್ಯನವರ ಆಪ್ತ ಸ್ನೇಹಿತರಾದ ಮದ್ಯ ಮಾರಾಟಗಾರರ ಸಂಘದ ಅಧ್ಯಕ್ಷ ಗುರುಸ್ವಾಮಿ ಅವರು ಹತ್ತಾರು ಬಾರಿ ನೇರವಾಗಿ ಭೇಟಿ ಮಾಡಿ ದೂರು ನೀಡಿದ್ದಾರೆ. ಹೊಸ ಲೈಸೆನ್ಸ್ ನೀಡದಂತೆ ಆಗ್ರಹಿಸಿದ್ದಾರೆ. ಭ್ರಷ್ಟಾಚಾರವನ್ನ ಸಿದ್ದರಾಮಯ್ಯ ಮುಂದಿಟ್ಟಿದ್ದಾರೆ. ಆದರೂ ನೋಡ್ತೀನಿ ಅಂತ ಹೇಳಿ ಭ್ರಷ್ಟಾಚಾರ ನೋಡಿಯೂ ಸುಮ್ಮನಿದ್ದಾರೆ.
ಈಗ ಮುಖ್ಯಮಂತ್ರಿ ಭೇಟಿ ಮಾಡಿದ್ರ ನೀವು?
ಅಯ್ಯೋ, ಹತ್ತತ್ತು ಬಾರಿ ಭೇಟಿ ಮಾಡಿದೀವಿ ಸರ್. ನಮ್ ನಮ್ಮ ನಮ್ಮ ಕಾನ್ಸ್ಟಿಟ್ಯೂಯನ್ಸಿ ಅವರೇ ಅವರು.
ಹಾ.
ನನ್ಗೆ ಬಹಳ ಆತ್ಮೀಯರು, ಗೊತ್ತಿರ್ತಕ್ಕಂಥವ್ರು, ಅಕ್ಕಪಕ್ಕದ ಊರಿನವರು, ಎಲ್ಲ ವಿಚಾರನೂ ಅವ್ರ ಗಮನಕ್ಕೆ ತಂದಿದ್ದೀನಿ.
ಓ, ಸಿದ್ದರಾಮಯ್ಯ ಸಿದ್ದರಾಮಯ್ಯ ತಮ್ಮ ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಆಪ್ತರು ಕೂಡ. ಸೊ ಭೇಟಿ ಮಾಡಿದಾಗ ಏನಂತ ಹೇಳಿದ್ರು?
ಹೌದು ಸರ್. ಸರ್ ಆಯ್ತು ನೋಡ್ತೀನಿ, ಅಧಿಕಾರಿಗಳು ಕರೆದು ಮಾತಾಡ್ತೀನಿ ಅಂತ ಫಸ್ಟ್ ಡೆಲ್ಲಿನಲ್ಲಿ ಹೇಳಿದ್ರು ಸರ್.
ಹಾ
ಡೆಲ್ಲಿಗೆ ಹೋಗಿ ಭೇಟಿ ಮಾಡ್ಕೊಂಡ್ ಬಂದಿದ್ದೀನಿ.
ಹಾ ಹಾ
ಅದಾದ್ಮೇಲೆ ಬೆಂಗಳೂರು ಮನೆಗೆ ಹೋಗಿದ್ವಿ ಸರ್. ಈ ಆಕ್ಷನ್ ಅಂತ ಒಂದು ಆಕ್ಷನ್ ತಗೊಂಡ್ ಬಂದಿದ್ರು ನೋಡಿ, ಈಗ ಐನೂರ ಎಂಬತ್ತಾರು ಶಾಪ್ನ ಇದು ಮಾಡಬೇಡಿ, ಇದರಿಂದ ತೊಂದರೆ ಆಗುತ್ತೆ ಎಲ್ಲ ಲೈಸೆನ್ಸ್ಗಳಿಗೂ ಅಂತ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಮಾಡಿದ್ರು ಸರ್ ಅವರು.
ಹ್ಮ್.
ನಾವೀಗ ಹೋಗಿ ಹೈಕೋರ್ಟ್ ನಲ್ಲಿ ಅದನ್ನ ವಜಾ ಮಾಡ್ಸಿದೀವಿ ಸರ್.
ಸಿದ್ದರಾಮಯ್ಯ ಆಪ್ತ ಸ್ನೇಹಿತರಾದ ಗುರುಸ್ವಾಮಿ ಅವರೇ ದೂರು ಕೊಟ್ಟಿದ್ರು. ಸಿದ್ದರಾಮಯ್ಯ ಮೌನಕ್ಕೆ ಶರಣಾಗಿರೋದನ್ನ ನೋಡಿದರೆ ಬೇಲಿಯೇ ಎದ್ದು ಹೊಲ ಮೇಯ್ದಂಗಿದೆ. ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯನವರು ಆರ್ ಬಿ ತಿಮ್ಮಾಪುರ ರಾಜೀನಾಮೆ ಪಡೆಯಬೇಕು, ಇಲ್ಲವೇ ವಜಾ ಮಾಡಬೇಕು. ಇಲ್ಲದಿದ್ರೆ ಬಿಜೆಪಿ ರಾಜ್ಯದಾದ್ಯಂತ ಹೋರಾಟ ನಡೆಸುವುದು ಶತಸಿದ್ಧ.